ಚಂದನ ಎಕ್ಸ್ಪ್ರೆಸ್ಗೆ ಸ್ವಾಗತ ಸ್ಟೂಡೆಂಟ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಆಫ್ ಇಂಡಿಯಾ ಇಳಕಲ್ ಇವರ ವತಿಯಿಂದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಚಿತ್ತರಗಿ ಸಂಸ್ಥಾನ ಮಠದ ಶ್ರೀ ಗುರು ಮಹಾಂತ ಸ್ವಾಮೀಜಿಗಳು ಮತ್ತು ನಗರದ ಶಿಕ್ಷಣ ಪ್ರೇಮಿ ಶ್ರೀ ವೆಂಕಟೇಶ್ ಸಾಕಾ ಎಸ್ಐ ರಾಜ್ಯ ಕಾರ್ಯದರ್ಶಿ ಮಹಮ್ಮದ್ ಪೀರ್ ಲಟಗೇರಿ ಜಮಾತೆ ಇಸ್ಲಾಮಿ ಹಿಂದ್ ಸ್ಥಾನೀಯ ಅಧ್ಯಕ್ಷರಾದ ಸಯೀದ್ ಅಹಮದ್ ಕೊತ್ವಾಲ್ ವಲಯ ಸಂಚಾಲಕ ಮೆಹಬೂಬ್ ಆಲಂ ಬಡಗನ್ ಹಾಗೂ ಎಸ್ಐ ಸ್ಥಾನೀಯ ಅಧ್ಯಕ್ಷರಾದ ಆಸಿಫ್ ಹುಣಚಗಿ ಎಸ್ಐಒ ಸದಸ್ಯರು ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿ ಪೋಷಕರು ಉಪಸ್ಥಿತರಿದ್ದರು ಇದೊಂದು ಸೌಹಾರ್ದತೆ ಅಂತ ಒಂದು ಕೆಲಸ ಅದಕ್ಕಾಗಿ ನಮ್ಮ ಯಂಗ್ ಪೀಪಲ್ ಇದರಲ್ಲಿ ಇಂಥ ಉತ್ತಮವಾದಂಥ ಆಲೋಚನೆ ಬಂದದ್ದು ಏನಂತ ಒಂದು ದೊಡ್ಡ ಬೆಳವಣಿಗೆ ಅಂತ ನನಗೆ ಅನ್ನಿಸ್ತದೆ ಅದಕ್ಕೆ ಈ ಬೆಳವಣಿಗೆ ಇಡೀ ದೇಶ ತುಂಬ ಈ ಬೆಳವಣಿಗೆ ನಮ್ಮ ಇಳಕಲ್ ನಗರದಿಂದನೇ ಶುರುವಾಗಲಿ ಅಂತ ಹೇಳಿ ಮತ್ತು ಇವತ್ತೇನು ವಿದ್ಯಾರ್ಥಿಗಳು ತಾವೇನು ಆ ವಿದ್ಯಾರ್ಥಿಗಳ ಜೀವನಕ್ಕೆ ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಭಾಗದಲ್ಲಿ ಅತ್ಯಂತ ಆಧಾರವಾದಂಥವ್ರು ಬಡ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ ಎಲ್ಲ ಬಡ ಜನರಿಗೆ ಕಷ್ಟದಲ್ಲಿ ಆಧಾರವಾಗ್ತಕ್ಕಂಥವ್ರು ನಮ್ಮ ವೆಂಕಟೇಶ್ ಸಾಕ ಅವರು ಅವರಿಗೆ ಎಲ್ಲರೂ ಬಾಬಾ ಬಾಬಾ ಅಂತ ಹೇಳ್ತಾರೆ ಯಾಕೆ ಬಾಬಾ ಅಂದರೆ ತಂದೆ ಅಂತ ಎಲ್ಲರನ್ನೂ ಸಲವು ಅಷ್ಟೊಂದು ವಿಶಾಲ ಹೃದಯದವರು ನಮ್ಮ ವೆಂಕಟೇಶ್ ಸಾಕವರು ಎಲ್ಲ ಅನೇಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರು ಸಹಾಯವನ್ನು ಮಾಡಿದಂಥವ್ರು ಅದಕ್ಕಾಗಿ ಅವರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಇಲ್ಲೇನು ವಿದ್ಯಾರ್ಥಿಗಳ ಕಾಣದೀರಿ ತಾವು ಕೂಡ ಇದೇ ಸ್ವಭಾವವನ್ನು ಬೆಳೆಸ್ಕೊಂಡು ಹೋಗ್ಬೇಕು ಎಲ್ಲ ಬಡ ವಿದ್ಯಾರ್ಥಿಗಳು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರ ಕಷ್ಟ ಕಾಲದಲ್ಲಿ ಸಹಾಯವನ್ನು ಮಾಡುವಂಥ ಶಕ್ತಿಯನ್ನು ಪಡ್ಕೋಬೇಕು ಅನ್ನೋದು ಮುಖ್ಯ ಅದರ ಜೊತೆಗೆ ಸಹಾಯವನ್ನು ಮಾಡುವಂಥ ಮನಸ್ಸನ್ನು ಹೊಂದಬೇಕು ಅನ್ನೋದು ಭಾಳ ಮುಖ್ಯ ಎಷ್ಟು ಮಂದಿಗೆ ಶಕ್ತಿ ಐತಿ ಅವರ ಮನಸ್ಸು ಹೇಳಬೇಕು ಭಾಳ ಮಂದಿ ಶಕ್ತಿ ಐತಿ ಅವರ ಮನಸ್ಸು ಕೆಲವೇ ಜನರಿಗೆ ಐತಿ ಅದಕ್ಕೆ ಆ ಮನಸ್ಸನ್ನು ಹೊಂದಿರ್ತಾರೋ ಅವರು ವಿಶಾಲವಾಗಿ ಅವ್ರ ವ್ಯಕ್ತಿತ್ವ ಇಡೀ ದೇಶ ತುಂಬ ಸಮಾಜ ತುಂಬ ಬೆಳೀತೈತಿ ಅವರು ಸಮಾಜದಲ್ಲಿ ಜನರ ಮನಸ್ಸಿಂದ ಉಳಿತಾರೆ ಅದಕ್ಕಾಗಿ ಇವತ್ತು ಆ ಒಂದು ವಿದ್ಯಾರ್ಥಿಗಳೇನೈತಲ್ಲ ಇಂಥ ಮನೋಭಾವನೆಯನ್ನು ಹೊಂದಬೇಕು ಮತ್ತು ಈಗೇನು ವಿದ್ಯಾರ್ಥಿಗಳು ಹೆಚ್ಚು ಮಾರ್ಕ್ಸ್ ತೊಗೊಂಡು ನೀವು ಪಾಸಾಗಿರಿ ಅದನ್ನು ಇದೇ ರೀತಿಯಾದಂಥ ಅಭ್ಯಾಸವನ್ನು ಮುಂದುವರಿಸಿರಿ ಮತ್ತು ನಿಮಗೊಂದು ಗುರಿ ಇರಲಿ ಸ್ಪಷ್ಟವಾದಂಥ ಗುರಿ ಇರಲಿ ಎಮ್ ಬಿ ಯು ಟಿ ಒಳಗೆ ಇರಬೇಡ್ರಿ ಅದನ್ನು ಮಾಡಲು ಇದನ್ನು ಮಾಡಿ ಎಸ್ ಎಸ್ ಎಲ್ ಸಿ ಪಾಸ್ ಆತು ಸೈನ್ಸ್ ಮಾಡಲು ಕಾಮರ್ಸ್ ಮಾಡಲು ಸೈನ್ಸ್ ಮಾಡಲು ಕಾಮರ್ಸ್ ಮಾಡಲು ಈ ದ್ವಂದದಲ್ಲಿ ಇರೋಕೆ ಹೋಗಬೇಡ್ರಿ ನಾನು ಏನು ಆಗ್ಬೇಕಂತ ಮಾಡೀನಿ ಅದಕ್ಕೆ ಯಾವುದು ದಾರಿ ಐತಿ ಅದನ್ನ ಹುಡುಕೊಂಡು ಡಾಕ್ಟರ್ ಹಾಕಿರಿ ಇಂಜಿನಿಯರ್ ಹಾಕೀರಿ ಸೈನ್ಸ್ ತೊಗೊಳ್ರಿ ಇಲ್ಲಾಂದ್ರೆ ನಾನು ಸಿ ಎ ಹಾಕೀನಿ ಅಂದರೆ ಕಾಮರ್ಸ್ ತೊಗೊಂಡು ಹಿಂಗೆ ನಾವು ಮುಂದೆ ಏನು ಆಗ್ಬೇಕು ಅನ್ನೋದನ್ನು ಗುರಿ ಇಟ್ಟುಕೊಂಡು ಈಗ ಆ ದಾರಿಯನ್ನು ಕುಳಿಬೇಕಾಗತ್ತೀನಿ ಅದಕ್ಕಾಗಿ ಒಂದು ಸ್ಪಷ್ಟವಾದಂಥ ಗುರಿ ಇಟ್ಟುಕೊಂಡು ಮುಂದಿನ ಸಾಗರಿ ಇವತ್ತು ಬೇಕಾದಷ್ಟು ಅಭ್ಯಾಸ ಮಾಡಲಿಕ್ಕೆ ಅನುಕೂಲತೆಗಳ ನಮ್ಮ ಇನ್ನು ನಮ್ಮ ಸ್ಟ್ಯಾಂಡರ್ಡ್ ಅವರು ನಮ್ಮ ವ್ಯಕ್ತಿ ಅಪ್ರವ್ರ ಸಂಬಂಧಿಕರು ಅವರು ಸ್ಯಾಂಡ್ರು ಐ ಎ ಎಸ್ ಪಾಸಾಗಿರೋರು ಸುಮಾರು ಒಂದು ಹನ್ನೆರಡು ವರ್ಷದಿಂದ ಐ ಎ ಎಸ್ ಪಾಸಾಗಿ ಈಗ ಜಾಯಿಂಟ್ ಕಮಿಷನರ್ ಅಂತ ತಿಳ್ಕೊಂಡು ಹೇಳಿ ಹೈದರಾಬಾದ್ ಅದಾವೆ ನಮ್ಮ ನಗರದ ಮತ್ತು ಮೊದಲು ಅವರು ಏನಾಗಿತ್ತು ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ ಇದ್ರು ಮತ್ತು ಅವ್ರಿಗೆ ಐ ಎ ಎಸ್ ಆಫೀಸರ್ ಆಗ್ಯಾರೆ ಅಭ್ಯಾಸ ಮಾಡಿದರೆ ಅವರು ನೇಕಾರ ನೋಡಿದ್ರೆ ಭಾಳ ಬಡತನದಿಂದ ಬಂದಂಥವ್ರು ನೇಕಾರಿಕೆನ ಅವ್ರ ಮೂರು ಉದ್ಯೋಗ ಆದರೆ ಕಷ್ಟಪಟ್ಟು ಕಲಿತರೆ ಏನಾದರೂ ಆಗಲಿಕ್ಕೆ ಸಾಧ್ಯ ಐತಿ ಅದಕ್ಕೆ ನಮ್ಮ ಜಾತಿ ಧರ್ಮ ಬಡತನ ಶ್ರೀಮಂತ ಯಾವೂ ಅಡ್ಡಿ ಬರಂಗಿಲ್ಲ ಆದರೆ ಅಭ್ಯಾಸ ಮಾಡೋದಲ್ಲೇ ನಮ್ಮ ಕರ್ತವ್ಯ ಅದಕ್ಕೆ ಇಲ್ಲೇ ನಮ್ಮ ನೇಕಾರ ಕಡು ಬಡತನದಲ್ಲಿ ಹುಟ್ಟಿದಂಥವ್ರು ಮತ್ತು ಇವತ್ತಿಗೂ ಅವ್ರು ತಂದೆ ತಾಯಿ ನೇಕಾರಿಕೆನ ಮಾಡ್ತಾರೆ ಆದರೆ ಇವತ್ತು ಅವ್ರ ಮಗ ಹೈದ್ರಾಮ್ ಜಾಯಿಂಟ್ ಕಮಿಷನರ್ ಆಗ್ಯಾರೆ ಐ ಎ ಎಸ್ ಆಗಿ ಅಂದರೆ ಇದರ ತುಂಬ ಯಾವುದೂ ವಸೂಲಿ ಇಲ್ಲ ಏನಿಲ್ಲ ಅದು ಅದರಲ್ಲಿ ಯು ಪಿ ಎಸ್ ಸಿ ಎಕ್ಸಾಮ್ ಅಂತೂ ವಸೂಲಿ ಇರಂಗಿಲ್ಲ ಅದೇ ಕೇವಲ ನಮ್ಮ ಜಾಣತನ ನಮ್ಮ ಅಧ್ಯಯನ ಅದರ ಮೇಲೆ ಅಂದ್ರೆ ನಾವು ಹೋಗ್ತೀವಿ ಅದಕ್ಕಾಗಿ ವಿದ್ಯಾರ್ಥಿಗಳಾದಂಥವ್ರು ಆ ಗುರಿಯನ್ನು ಇಟ್ಟುಕೊಂಡು ಯಾರು ಕಷ್ಟಪಡ್ತಾರೋ ಅವ್ರಿಗೆ ಸುಖ ಆಯಿತು ಹಂಡ್ರೆಡ್ ಪರ್ಸೆಂಟ್ ಅದು ಜಗತ್ತಿನ ಐತೆ ಯಾರು ಕಷ್ಟಪಡ್ತಾರೋ ಅವ್ರ ಮುಂದೆ ಸುಖ ಆಯಿತು ಕೈ ಕೆಸರಾದರೆ ಆದರೆ ಬಾಯಿ ಮಸದು ಐತೆ ಆಯ್ತವ ಆದ್ರೆ ನಾವು ಕಷ್ಟಪಡ್ಲಿಕ್ಕೆ ನಾವು ತಯಾರು ಯಾರು ಕಷ್ಟಪಡ್ತಾರೋ ಉಪವಾಸ ಇರೋಂಗಿಲ್ಲ ಅವ್ರಿಗೆ ದೇವರು ಅಂತೂ ತನ್ನ ಕೊಟ್ಟ ಕೊಡ್ತಾನೆ ಈ ಒಂದು ನಂಬಿಕೆಯ ಮೇಲೇನೂ ಅಭ್ಯಾಸವನ್ನು ಮಾಡಬೇಕು ದೇವರು ಫೋನ್ ಮಾಡಿಲ್ಲ ಬೇಕಂದ್ರೆ